ಎಷ್ಟರ ಹೇಳು, ಬೆಳಗ್ಗೆನ ಹೇಳೇನಿ, ನಿನ್ನೆನ ಹೇಳೇನಿ, ದೌಡು ಒಂಡನ ಬಸ್ ತಪ್ಪಿಸ್ಕೊಂಡ್ವಿ ಅಂದ್ರೆ ಮತ್ತೆ ಅರ್ಧ ಗಂಟೆ ಕುಂದ್ರಬೇಕು, ದೌಡ್ ಬರಂಗಿಲ್ಲ ಬಸ್ಗಳು ಇಲ್ಲಿ ಫುಲ್ ರಶ್ ಆಗಿರ್ತಾವು ಅಂತಂದು. ಬ್ಯಾಗ್ಗಳೆಲ್ಲ ಇಲ್ಲೇ ಅದಾವು ನನ್ನಂತೇಳಿ, ಇನ್ನೂ ಒಳಗೆ ಏನು ಮಾಡಕತ್ತಾಳ ಗೊತ್ತಿಲ್ಲ.
ಅಯ್ಯಯ್ಯೋ, ಒಂದನಿ ಪುರ್ಸತ್ತಿಲ್ಲ ನಿನಗೆ, ಬಂದು ನಿಂದ್ರಿ.
ವಾ ಸೆಟ್ ಸೆಟ್ ಈ ಸಿಂಗಾರ ಆಗೋದ್ರೊಳಗೆ ಪಟ್ ನಾಳೆಗಿತ್ತು ಅಂತಾರಲ್ಲ, ಗಾದಿ ನಿನ್ಗ ನೋಡಿ ಮಾಡ್ಯಾರ ನೋಡು. ಇನ್ನು ಅಲ್ಲ, ಬ್ಯಾಗ್ ಎರಡು ಕೊಟ್ಟಿದ್ದಿ, ಇನ್ನು ಏನು ತಯಾರು ಮಾಡ್ಕೊತಿದ್ದಿ ಬಾ, ನೀನು ಯಾರು ನೋಡಕ್ಕೆ ಬರಂಗಿಲ್ಲ ಅಲ್ಲಿ, ಬಸ್ ಹೋತಂದ್ರೆ ಕುಂದ್ರು ಅಂತಲ್ಲಿ.
ನೀಟಾಗಿ ತಲೆ ಬಚ್ಕೊಳಕ್ ಬಿಡ್ಲಿಲ್ಲ ನೋಡು. ಇನ್ನು ಹಂಗ ಹಂಗ ಕಟ್ರ ಪಟ್ರ ಅನ್ಕೊಂಬಂದೆ. ಇವ ಏನು ಅವಸರ ಮಾಡ್ತೀರ ಏನ? ಏನು ನಾನೇನು ಆರಾಮ್ ಪುರ್ಸತ್ತು ಇಲ್ಲ ಬೆಳಗಿದ್ದ ನನಗೆ ಏನು ಆರಾಮ್ ಕುಂತಾನೆ ಅಂತ ಮಾಡಿರೇನು? ದಬ್ಬಿ ಕೊಟ್ಕೊಳ್ಳೋದು ಮಾಡೋದು ಎಲ್ಲ ನಾನೇ ಮಾಡಬೇಕು, ಒಂದಿಲ್ದಂಗೆ ಇಟ್ಕೊಳ್ಳೋದು ಎಲ್ಲದನ್ನು ಇಟ್ಕೊಂಡು ತಯಾರು ಮಾಡ್ಕೊಂಡ್ಮೇಲೆ ಬಂದು ತಯಾರಾಗಿ ನಿಂತು ಎಷ್ಟು ಮಾತಾಡ್ತೀರಿ ನನಗೆ ನೀವು?
ಅಯ್ಯೋ ಅಯ್ಯೋ, ಇಷ್ಟು ಚೆಂದಾಗಿ ರೆಡಿಯಾಗಿ ಬಂದಿದ್ದಿ, ಇನ್ನೂ ತಲೆ ಬಚ್ಕೊಂಡಿಲ್ಲ ಅಂತೇನ? ಒಂದು ತಾಸು ತಿದ್ಕೊಂತ ನಿಂತಿದ್ದಿ ತಲೆನ, ಮತ್ತು ಇನ್ನೂ ನನಗೆ ಜೋರು ಮಾಡ್ತೀನಿ. ನಡಿ ಲೊಕ್ ಲೊಕ್ನ, ಬಸ್ ಹೋತಂದ್ರೆ ಕುಂದ್ರು ಅಂತ ಅಂತಲ್ಲಿ. ಇನ್ನೊಂದು ಅರ್ಧ ಗಂಟೆ, ಅರ್ಧ ಗಂಟೆಗೊಮ್ಮೆ ಒಂದು ತಾಸಿಗೊಮ್ಮೆ ಬರ್ತಾವು ಬಸ್, ಹೇಳೋ ಕೇಳಿ ಟೈಮಿಂಗಿಗೆಲ್ಲ. ಮತ್ತು ತಡಾಕತಿ ಅಂತಂದು ಹೇಳಿದ್ರೆ ನನಗೆ ಜೋರು ಮಾಡ್ತೀನ. ತಗೋಬಾ ಇವನು ಬ್ಯಾಗ್, ಹೊರಗೆ ನಡಿ, ನಾನು ಚಾವಿ ಹಾಕೊಂಬರ್ತಾನಂತ. ಪಾಪ ಇದು ಬೀಗರಿಗೂ ಆರಾಮಿಲ್ಲಂತೆ. ನಾನು ಮತ್ತು ಅಕ್ಕಿ ಜ್ಯೋತಿ ಫೋನ್ ಮಾಡಿದಾಗ ಅಂದ್ಲು, ಹಿಂಗೆ ಮಾವರಿಗೆ ಹುಷಾರಿಲ್ಲಪ್ಪ ಅಂತಂದು ಅಂದ್ಲ. ಅದಕ್ಕೆ ಮತ್ತು ನಾನು ನೋಡಿದ್ರೆ ಅತ್ತಿಗೆ ನೀನು ಒಬ್ಬಾಕಿನೇ ಕಳ್ಸೋಣ ಅಂತ ಅಂದ್ಕೊಂಡೆ. ಮತ್ತು ತಡಿ ಮಾವ ಮತ್ತು ಬೀಗರು ನೋಡಿದಂಗೆ ಆತು ಅಂತಂದು ಹೊಂಟು ನಿಂತು ನೋಡು. ದೌಡ್ ದೌಡ್ ಹೋಗೋಣ ನಡಿ, ಹೋದ್ವಿ ಅಂದ್ರೆ ಒಂದು ಚವತಿ ಇರ್ತವೆ. ನಾಳೆ ಒಂದು ದಿವ್ಸ ಇದ್ದು ನಾಡ್ದು ಬೆಳಕರತ್ಲೆ ಬರ್ಬೇಕು ನೋಡು, ಹೊಲ್ದಾಗ ಕೆಲಸ ರಗಡು ಬಿದ್ದವು, ಮತ್ತು ಅಲ್ಲೇ ನಿಂತ್ವಿ ಅಂದ್ರೆ ಆಗಂಗಿಲ್ಲ ಕೆಲಸ, ಆಕಿನ ಮಾನ್ಸನು ಕರ್ಕೊಂಡು ಬಂದ್ಬಿಡೋಣಂತ.
ಹೌದ್ರಿ, ಪಾಪ ಅವ್ರು ಯಾವಾಗೂ ಮಕ್ಕೊಂಡಾರಲ್ಲ ಬಿಡ, ಅಯ್ಯಪ್ಪ ಆರಾಮಿದ್ದ ಮನುಷ್ಯ ಅವರು. ಲಗು ಲಗು ಹೋಗೋಣ ನೋಡ್ರಿ. ಮತ್ತು ಬಸ್ ತಪ್ಪಿಸ್ಕೊಂಡ್ವಿ ಅಂದ್ರೆ ಭಾಳ ಪಜೀತಿ ಕತೆ, ಅಲ್ಲಿ ಯಾರು ಕುಂದ್ರಬೇಕು, ಧೂಳು ದುಮ್ಮ ಅಲ್ಲಿ ಅಂತ್ರನ.
ಹ್ಞೂ ಬೈ ಮುದುಕಿ ಬಂತು ನೋಡಿ ಬರೀ ಎದುರಿಗೆ ಮಾತಾಡಿಸ್ಕೊಂತ ನಿಂದಿರ್ತೈತಿ. ನೀನು ಭಾಳ ಹೊತ್ತು ಮಾತಾಡಂಗಿಲ್ಲ ನೋಡಿ, ಲಗು ಲಗು ಹೊಂಡ್ಬೇಕು ನೀನು.
ಊರಿಗೆ ಹೊಂಟ್ರಿ ತಂಗಿ, ಮಗಳ ಮನೆಗೆ ಹೊಂಟಿರನ? ಹ್ಞೂ ಯಮ್ಮ, ಮಗಳ ಮನೆಗೆ ಹೊಂಟೇವಿ ನೋಡು. ಮಗಳನ್ನ ಸಣ್ಣಕಿನ್ನ ಕರ್ಕೊಂಬರೋದಿತ್ತೆ, ಹಂಗೆ ಹೊಂಟಿದ್ವಿ ನೋಡು. ಇವರು ಅಲ್ಲಾಗ ಕೆಲಸ ಇವತ್ತೇನಿದ್ದಿಲ್ಲ, ಅದಕ್ಕೆ ಹೊಂಟಿದ್ವಿ. ಆತೇನು ಬೇ ನಾಷ್ಟ? ಹ್ಞೂನವ, ನಾಷ್ಟ ಆತ್ ನೋಡಿ. ಈಗನ ಎಲ್ಲಿ ಖಾಲಿಯಾಗಿದ್ದು ಬಿಡ ತಂಗಿ, ಮಾರಾಕಿ ಬರ್ತಿದ್ಲು, ಯಾಕೆ ಬಂದ ಇಲ್ಲಕ್ಕಿ ಎರಡು ದಿವಸ ಆತು. ಅದಕ್ಕೆ ಅಂಗಡಿ ಕಡೆಗೆ ಹೊಂಟಿದ್ ನೋಡು, ಒಂದು ಎರಡು ಎಲೆ ತಂದ್ರ ಆತು, ಒಂದು ಎರಡು ರೂಪಾಯ್ದು ಅಂತಂದು. ಹೋಗ್ಬರ್ರಿ ಹೋಗ್ಬರ್ರಿ.
ಹ್ಞೂ ಬೇಮ್ಮ ಬರ್ತಾವೆ ತಗೋ. ಹಾಂ, ಯಾಕ ಅಮ್ಮ ದೌಡ್ ಹೋದ್ಲು ಬಿಡು ಮಾತಾಡಿಸಿ, ಎಲ್ಲಿ ನಿಂದಿರ್ತಾಳ ತಾಸು ಗಂಟ್ಲೆ ಅಂದ್ಕೊಂಡೆ ನಾನು.
ಹೌದ್ರಿ, ಯಾಕೆ ಸುಮ್ಮನೆ ಹೋದ್ಲಮ್ಮ.
ಹಂಗಾರ್ಲಿ ಹೋಗ ಮುಂದೆ ಮಂಜಿಗೆ ಏನಾರು ತೊಗೊಂಡು ಹೋಗ್ಬೇಕು ನೋಡು, ಕೈ ಕೈ ನೋಡ್ತಿರ್ತಾನ. ಹಣ್ಣು ಹಂಪ್ಲು ಏನಾರ ಕುರ್ಕುರು ತೊಗೊಂಡು ಹೋದ್ವಿ ಅಂದ್ರೆ ಬೈತಾಳ, ಮಾನ್ಸನು ಬೈತಾಳ, ಆಕಿ ಜ್ಯೋತಿನೂ ಬೈತಾಳ. ಯಪ್ಪ ಅಂಥವೆಲ್ಲ ತಿನ್ಸೋದಿಲ್ಲ, ನೀವು ತೊಗೊಂಬರಬ್ಯಾಡ್ರಿ ಅಂತಂದು. ಆಕಿನ ಬೇಕಾದಂಗೆ ಮನೆಗೆಲ್ಲ ಮಾಡಿಟ್ಟಿರ್ತಾಳೆ. ಇವನ ಉಂಡಿ ಪಂಡಿ ಏನೇನೋ ಮಾಡ್ಕೊಂಡಿಯಲ್ಲ ಕೊಡು ಅವನಿಗೆ. ಆದ್ರೂ ಕೈ ಕೈ ನೋಡ್ತಿರ್ತಾನೆ. ಒಂದಿಟ್ಟು ಹಣ್ಣು ಹಂಪ್ಲು ಏನಾರು ತೊಗೊಂಡು ಹೋದ್ರಾತು. ಇಲ್ಲಾಂದ್ರೆ ಜ್ಯೂಸಿನೂ ಬಾಟ್ಲಿ ಬರ್ತಾವೆ ನೋಡು, ಅಲ್ಲೇ ಬಸ್ ಇಳಿಯತ್ಲೆ ಅಲ್ಲೆಲ್ಲಾರ ಅಂಗಡಿ ಇದ್ವು ಅಂದ್ರೆ ನೆನ್ಪು ಮಾಡು, ತೊಗೊಂಡು ಹೋದ್ರಾತು. ಅವನಿಗೇನು ಸಾಲಿಗೆ ಹೋಗಿರ್ತಾನ, ನಾವು ಹೋಗತ್ಲೆ ಮನ್ಯಾಗ ಬಂದಿರ್ತಾನೆ, ನೋಡ್ತಿರ್ತಾನೆ ಕೈ ಕೈ, ತೊಗೊಂಡು ಹೋದ್ರಾತು. ಬಸ್ ಏನು ಹೋದಂಗೆ ಕಾಣಲ್ಲ ಬಿಡು. ಏನ ಬಸ್ ಹೋಗಿದ್ರೆ ಇಟ್ಟೊತ್ತಿಗೆ ಇದು ಅಲ್ಲೆಲ್ಲ ಜನ ನಿಂದಿರ್ತದಲ್ಲ ನೋಡು, ಅತ್ಲಾಗೆಲ್ಲ ಎಷ್ಟು ಜನ ನಿಂತಾರ, ಬಸ್ ಇನ್ನೂ ಐತೆ ಹಂಗಾರ.
ಹೌದ್ರಿ ಅಪ್ಪ, ಎಲ್ಲೇ ಎದುರೇ ಬಿಟ್ಟಿದ್ದೆ ನಾನು. ಎಲ್ಲಿ ಬಸ್ ತಪ್ಪಿಸ್ಕೊಂತವೆ ಏನ, ಇನ್ನೊಂದು ಅರ್ಧ ಗಂಟೆ ಎಲ್ಲಿ ಕುಂದ್ರದಾಕತ್ತೆ ಏನೋ ಧೂಳ್ದಾಗ ಅಂತಂದು ಅನ್ಕೊಂಡೆ. ಚಲೋ ಆತಿಯಪ್ಪ.
ಮಾದೇವಣ್ಣಲ್ಲ ಅವನು ಬರಾಕತ್ತಾರ ನಿತ್ಲಾಗ
ಎಲ್ಲಿ?
ಇತ್ಲಾಗ ಈ ಕಡೆ ರೋಡ್ನ್ಯಾಗ ನೋಡಿ ಇಲ್ಲಿ.
ಹ್ಞೂ ಅದೇ ಅಣ್ಣ, ನಾನು ಹೊಲಕ್ಕೆ ಹೊಂಟ ನಾನು.
ಏನಪ್ಪ ಮಗಳ ಮನೆಗೆ ಹೊಂಟಿ ಹೆಂಗೆ? ಹ್ಞೂ ಮಾದೇವಣ್ಣ, ನಾನು ಅದನ್ನ ಅನ್ಕೊಂಡೆ ಮಾದೇವಣ್ಣನ ಅಂತಂದೆ. ಹ್ಞೂ ಮಗಳ ಮನೆಗೆ ಹೊಂಟವ ನೋಡಪ್ಪ. ಹ್ಞೂ ಬರ್ತಾವ ತಗೋ ಒಂಚೂರು ಮನೆ ಅಂತೇಳಿ ಹೊಲ್ದಂತೇಳಿ ನೋಡ್ತಿರು. ಹಾಂ ಬರ್ತೇವೆ ನಾಳೆ ಇಲ್ಲಕ್ರ ನಾಡ್ದ ಒಂಚೂರು ನೋಡ್ಕೊಂತೀರಪ್ಪ ಹೊಲ್ದಂತೇಳಿ. ಇದನ್ನು ಹಾಕೇವಲ್ಲ ಮೆಣ್ಸಿನ್ಕಾಯಿ ತರದು ಬಿಡ್ತಾರೆ ಜನ ಅದಕ್ಕೆ. ಹೌದೇನು, ಇಲ್ಲಿ ತೊಗೊಂಡು ನೋಡ್ಕೊಂತಿರ್ತಾನೆ. ಹೋ ಬರ್ರಿ ಹುಷಾರ್ಲಿ. ಹಾಂ ಹ್ಞೂ ಹ್ಞೂ ಮಾದೇವಣ್ಣ ಹೋ ಬರ್ತೇವೆ ತಗೋ. ಮತ್ತು ಇದು ಹೇಳೇನಿ ಕೂಲಿ ಆಳುಗಳಿಗೆ ಒಂದಿಷ್ಟು ನಾಲ್ಕು ನಾಳೆ ನಾಲ್ಕು ತಬ್ಬಿ ಕಳ್ಸಕ್ಕೆ ಹೇಳ್ಯಾರ ಇದಕ್ಕೆ ಪೇಟ್ಯಾಗ, ಅವನ್ನ ಹರಿದು ಹಾಕ್ರಿ ಅಂತಂದು ಹೇಳೇನಿ ಅವರಿಗೆ. ಇವನು ಅದಾನಲ್ಲಿ ಸಂಗಣ್ಣ, ಅವನಿಗೂ ಹೇಳೇನಿ ಒಂದಿಟ್ಟು ಹ್ಞೂ ನಣ ಅಂತ ಅಂದಾನ. ಒಂಚೂರು ನೋಡ್ಕೊಂತೀರಪ್ಪ. ಹಾಂ ಇಲ್ಲಿ ತಗೊಳಪ್ಪ, ನೋಡ್ಕೊಂತಿರ್ತೇವೆ ತಗೋ, ಹೋ ಬಾ ನೆಮ್ಮದಿಯಾಗಿ.
ರೀ ಬಂತ್ ಬಸ್.
ಬರ್ತೇವೆ ತಗೋ ಅಣ್ಣ ಹಂಗಾರ. ಹ್ಞೂ ಹೋಗ್ಬರ್ರಿ ಹುಷಾರ್ಲಿ. ಹಾಂ ಸ್ಟಾಪ್ ಸ್ಟಾಪ್. ಯಾರು ಅಲ್ಲಿ? ಧಾರವಾಡ ಧಾರವಾಡ. ನಿಂದ್ರಸಣ್ಣ ನಿಂದ್ರಸ, ನಿಂದ್ರಿ ನಿಂದ್ರಿ, ಸ್ಟಾಪ್ ಕೊಡ್ತೇವೆ ನಿಂದ್ರಿ, ಹತ್ತಕ್ಕೆ ಹೋಗ್ಬ್ಯಾಡ್ರಿ.
ರೀ ಇಲ್ಲೇ ಬರ್ರಿ, ಇತ್ಲಾಗ ಹತ್ತಾನ ಹಿಂದಕ್ಕೆ ಅಲ್ಲಿ ಜನ ಐತಿ, ಇಲ್ಲೇ ಬರ್ರಿ.
ಹತ್ರಿ ಹತ್ರಿ, ದೌಡ್ ದೌಡ್ ಹತ್ರಿ. ಯಾರ್ರಿ ಧಾರವಾಡ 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 ಯಾರ್ರಿ ಟಿಕೆಟ್ ಮಾಡಿಲ್ಲ? ಟಿಕೆಟ್ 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 ತೊಗೊಳ್ರಿ, ಟಿಕೆಟ್ ತೊಗೊಳ್ರಿ. ಹ್ಞೂ ಯಾಕ ಮುಂದಿಟ್ಟು ಮುಂದಕ್ಕೆ ಸರಿ ಆಕತ್ಲಾಗ? ಸರಿ ರೀ, ಇನ್ನೂ ಸೀಟ್ ಐತಿ. ನಾವು ಒಬ್ಬೊಬ್ರು ಎರಡೆರಡು ಸೀಟ್ ಹಿಡ್ಕೊಂಡು ಕುಂದಿರ್ತೀರಿ. ಜನಗಳು ಬಂದಾಗ ಒಂದಿಟ್ಟು ಸೀಟ್ ಬಿಡ್ರಿ. ಯಾಕ ಸರ್ಕ ಅತ್ಲಾಗ ಒಂಚೂರು. ನಿಮ್ದು ಎಲ್ಲಿಗೆ ರೀ ಅಣ್ಣಾರ? ನಮ್ದು ಎರಡು ಧಾರವಾಡ ಕೊಡ್ರಿ, ಒಂದು ಆಧಾರ್ ಕಾರ್ಡ್, ಇನ್ನೊಂದೊಂದು ಇದು ಸೀನಿಯರ್ ಐತೆ ನೋಡ್ರಿ.
ರೀ ಆಧಾರ್ ಕಾರ್ಡ್ ಅದ್ರಾಗ ಇಟ್ಬಿಡು ಬ್ಯಾಗ್ನಾಗ.
ಆಯ್ತೇನ್ರಿ, ಬಿಡ್ಲಿರ್ರಿ, ಹತ್ತಿರ ಎಲ್ಲಾರು. ಡ್ರೈವರ್ ಅಣ್ಣ ರೈಟ್ ರೈಟ್.
ಯಾರೀ ಧಾರವಾಡ ಬಂತು ನೋಡ್ರಿ. ಹಿಳಿಯರು ಹಿಳಿಯರು ಹಿಳೀರಿ. ಅಣ್ಣ, ಸ್ಟಾಪ್ ಮಾಡೋ ಒಂದು ನಿಮಿಷ, ಹಿಳಿಯರು ಅದಾರ.
ರೀ, ಇಲ್ಲೇ ಹೇಳೇನು ತಗೋ. ಮತ್ತು ಮುಂದೆ ನೆಕ್ಸ್ಟ್ ಸ್ಟಾಪಿಗೆ ಇಳಿದ್ವಿ ಅಂದ್ರೆ ದೂರ ಆಕತಿ, ಮತ್ತು ಆಟೋದಾಗ ಎದಕ್ರ ಹೋಗ್ಬೇಕಾಕತಿ. ಇಲ್ಲೇ ಇಳಿದ್ರೆ ನಡ್ಕೊಂಡು ಹೋಗೋದು.
ಹ್ಞೂ ಅಣ್ಣಾರಿ, ಇಲ್ಲೇ ಸ್ಟಾಪ್ ಮಾಡಿರಿ. Right right.